ಭಾರತ ದೇಶ ಇದು ಹಿಂದೂಗಳ ರಾಷ್ಟ್ರ. ಪ್ರತಿಯೊಬ್ಬ ಹಿಂದೂಗಳಲ್ಲಿ ಕಣಕಣದಲ್ಲಿ, ರಕ್ತದಲ್ಲಿ ಮತ್ತು ಹೃದಯದಲ್ಲಿ ಮತ್ತು ಉಸಿರಾಡುವ ಗಾಳಿಯಲ್ಲಿ ರಾಮನಿದ್ದಾನೆ. ಸಿದ್ದರಾಮಯ್ಯನವರಿಗೆ ಹೇಳುವುದೇನಪ್ಪ ಅಂತಂದ್ರೆ, ನೀವು ಸಹಿತ ಹಿಂದೂಗಳು. ಲೋಕಸಭೆ ಮಹಾಚುನಾವಣೆ ಇರುವುದರ ಸಲುವಾಗಿ ಅಲ್ಪಸಂಖ್ಯಾತರ ಮತಗಳು ಬೀಳಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ರೀತಿ ಮಾಡಿದ್ದಾರೆ ಅಂತೇಳಿ ನಮಗನಿಸ್ತಾ ಇದೆ. ಭಾರತ ದೇಶ ಇದು ಹಿಂದೂಗಳ ರಾಷ್ಟ್ರ. ಈ ಭಾರತ ದೇಶದಲ್ಲಿ ಇವತ್ತಿನ ದಿವಸ ನಮ್ಮ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಇಟ್ಕೊಂಡಿದ್ದು, ಇವತ್ತು ನಾವು ವಿಚಾರ ಮಾಡಿದ್ವಿ, ಈ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಶಾಲೆಗಳಿಗೆ ರಜೆಯನ್ನು ಕೊಡಬೇಕಾಗಿತ್ತು. ನಾವು ಕೊಡ್ತೀವಿ ಅಂತೇಳಿ ನಾವು ಭಾವನೆಯನ್ನು ತಿಳ್ಕೊಂಡಿದ್ವಿ. ಆದರೆ ಇಲ್ಲಿಯವರೆಗೆ ಅವರು ನಮ್ಮ ಸರ್ಕಾರಿ ಶಾಲೆಗಳಿಗಾಗಲಿ ರಜೆಯನ್ನು ಘೋಷಣೆ ಮಾಡಿಲ್ಲ. ಆದರೆ ಈ ಒಂದು ಭಾರತ ದೇಶದಲ್ಲಿ ಇರ್ತಕ್ಕಂತಹ ಪ್ರತಿಯೊಬ್ಬ ಹಿಂದೂಗಳ ಒಂದು ಕರ್ತವ್ಯ ಏನಪ್ಪ ಅಂತಂದ್ರೆ, ಪ್ರತಿಯೊಬ್ಬ ಹಿಂದೂಗಳಲ್ಲಿ ಕಣಕಣದಲ್ಲಿ, ರಕ್ತದಲ್ಲಿ ಮತ್ತು ಹೃದಯದಲ್ಲಿ ಮತ್ತು ಉಸಿರಾಡುವ ಗಾಳಿಯಲ್ಲಿ ರಾಮನಿದ್ದಾನೆ. ಆ ರಾಮನ ಒಂದು ನಾಡಾಗಿರ್ತಕ್ಕಂತಹ ಈ ಒಂದು ಭಾರತ ದೇಶ ಹಿಂದೂ ರಾಷ್ಟ್ರ. ಈ ಒಂದು ಏನು ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯನವರು ರಜೆಯನ್ನು ಶಾಲೆಗೆ ಘೋಷಣೆ ಮಾಡಬೇಕಾಗಿತ್ತು, ಆದರೆ ಮಾಡಿಲ್ಲ. ಇವತ್ತು ನಮ್ಮ ಘನವೆತ್ತ ನರೇಂದ್ರ ಮೋದಿಜಿಯವರು ಕೇಂದ್ರ ಸರ್ಕಾರದ ವತಿಯಿಂದ ಅವರು ಅರ್ಧ ದಿನ ರಜೆಯನ್ನು ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಬರ್ತಕ್ಕಂತಹ ದಿನಮಾನಗಳಲ್ಲಿ ಇವತ್ತು ಸಿದ್ದರಾಮಯ್ಯನವರಿಗೆ ಹೇಳುವುದೇನಪ್ಪ ಅಂತಂದರೆ, ಇವತ್ತು ಭಾರತ ದೇಶ ಹಿಂದೂಗಳ ರಾಷ್ಟ್ರ, ನೀವು ಸಹಿತ ಹಿಂದೂಗಳು, ನಿಮಗೆ ಹಿಂದೂಗಳ ಬಗ್ಗೆ ಒಳ್ಳೆಯ ಒಂದು ಭಾವನೆ ಮತ್ತು ಒಳ್ಳೆಯ ಒಂದು ಪ್ರೀತಿ, ವಿಶ್ವಾಸ ಇರಬೇಕು. ನೀವು ಸಹಿತ ಹಿಂದೂಗಳು, ಅದನ್ನು ನೀವು ವಿಚಾರವನ್ನು ಮಾಡಿಕೊಂಡು ರಜೆಯನ್ನು ಘೋಷಣೆ ಮಾಡಬೇಕಾಗಿತ್ತು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.
ರಾಜಕಾರಣಿಗಳೇನಂತಾರಂದ್ರೆ ರಾಮರಾಜ್ಯ ಆಗ್ಬೇಕು ಅಂತ ಹೇಳ್ತಾರೆ. ಅಂತ ರಾಮರಾಜ್ಯ ಆಗ್ಬೇಕಂದ್ರೆ ರಾಮನ ಗುಣಗಳ ಒಳ್ಳೆಯದಕ್ಕೆ ರಾಮರಾಜ್ಯ ಆಗ್ಬೇಕಂತ ಎಲ್ಲರ ಮನೆ ಭಾವನೆ ಐತಿ.
ಹೌದು,
ಆದ್ರೆ ಸರ್ಕಾರ ಇವತ್ತು ಅಂಥ ವಿಚಾರಗಳನ್ನ ಇಟ್ಕೊಂಡು ಯಾಕೆ ಇವತ್ತು ರಜೆ ಘೋಷಣೆ ಮಾಡಿಲ್ಲ?
ಇದು ನೋಡಿ, ಇದು ಲೋಕಸಭಾ ಚುನಾವಣಾ ಏನು ಚುನಾವಣೆ ಬರ್ತಕ್ಕಂಥ ಒಂದು ಇದು ಕಾಲ. ಈ ಚುನಾವಣೆಯಲ್ಲಿ ಅವರಿಗೆ ಗೆಲ್ಲಬೇಕು ಅಂತಕ್ಕಂಥ ಒಂದು ದುರುದ್ದೇಶವನ್ನು ಇಟ್ಟುಕೊಂಡು ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಈ ಒಂದು ಒಳ್ಳೆಯ ಪುಣ್ಯ ಕೆಲಸಕ್ಕೆ ನಾವೆಲ್ಲ ನಾವು ರಾಮನ ಒಂದು ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನಾವೆಲ್ಲ ಹಿಂದೂಗಳು ಕೈ ಜೋಡಿಸ್ಬೇಕು. ಅದರಲ್ಲಿ ಸಿದ್ದರಾಮಯ್ಯನವರು ಸಹಿತ ಹಿಂದೂಗಳು. ಇವತ್ತು ಅವರು ಶಾಲೆಗೆ ರಜೆಯನ್ನು ಘೋಷಣೆ ಮಾಡಬೇಕಾಗಿತ್ತು. ಆದರೆ ಲೋಕಸಭೆ ಮಹಾಚುನಾವಣೆ ಇರುವುದರ ಸಲುವಾಗಿ ಅವರು ಅಲ್ಪಸಂಖ್ಯಾತರ ಮತಗಳು ಬೀಳಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ರೀತಿ ಮಾಡಿದ್ದಾರೆ ಅಂತೇಳಿ ನಮಗನಿಸ್ತಾ ಇದೆ.
ಸಿದ್ದರಾಮಯ್ಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಗುರುಗಳು?
ನೋಡಿ ಸರ್, ಸಿದ್ದರಾಮಯ್ಯನವರೇ, ಭಾರತ ದೇಶ ಹಿಂದೂಗಳ ರಾಷ್ಟ್ರ.
ಈ ಭಾರತ ದೇಶವನ್ನು ನಾವು ಹಿಂದೂ ರಾಷ್ಟ್ರವನ್ನಾಗಿ ಮಾಡೇ ತೀರ್ತೀವಿ. ಇದು ನಮ್ಮ ಸಂಕಲ್ಪ. ಮತ್ತು ರಾಮ ಒಬ್ಬ ಒಳ್ಳೆಯ ರಾಜ, ಎಲ್ಲರನ್ನೂ ಸಹಿತ ಒಂದು ಒಳ್ಳೆಯ ಧರ್ಮದಿಂದ, ನ್ಯಾಯದಿಂದ, ನೀತಿಯಿಂದ ಇರ್ತಕ್ಕಂತಹ ರಾಮರಾಜ್ಯ ಅವರು ಮಾಡಿದ್ದ. ಆ ಒಂದು ಕನಸನ್ನು ಇವತ್ತಿನ ದಿವಸ ನರೇಂದ್ರ ಮೋದಿಜಿಯವರು ಮತ್ತು ಯೋಗಿ ಆದಿತ್ಯನಾಥ್ಜಿಯವರು ಇವತ್ತಿನ ದಿವಸ ನಮ್ಮ ರಾಮಲಲ್ಲಾನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಮತ್ತು ನೂತನವಾಗಿರ್ತಕ್ಕಂಥ ಅಯೋಧ್ಯೆ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ಭಾರತ ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡೇ ಮಾಡ್ತೀವಿ. ಮತ್ತು ಬರ್ತಕ್ಕಂಥ ಲೋಕಸಭೆ ಮಹಾಚುನಾವಣೆಯಲ್ಲಿ ನಮ್ಮ ಹಿಂದೂಗಳು ಮತ್ತು ಮತದಾರರು ತಕ್ಕ ಪಾಠವನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಅವರು ಕೊಡ್ತಾರೆ. 390ರಿಂದ 400 ಸೀಟುಗಳು ನಮ್ಮ ಬಿಜೆಪಿ ಸರ್ಕಾರವು ಬರ್ತದೆ. ಮತ್ತೊಮ್ಮೆ ನರೇಂದ್ರ ಭಾಯಿ ಮೋದಿಜಿಯವರು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಾಗ್ತಾರೆ ಅಂತಕ್ಕಂಥ ಸಂದೇಶವನ್ನು ಸಿದ್ದರಾಮಯ್ಯನವರಿಗೆ ಹೇಳಲಿಕ್ಕೆ ವ್ಯಕ್ತಪಡಿಸ್ತಾರೆ.